ಇವರು ತಮ್ಮೆಲ್ಲರಿಗೂ ತಮ್ಮ ಕೈಯಲ್ಲಿ ಆದಷ್ಟು ಏನು ಸಹಾಯ ಮಾಡಬೇಕು ಅಂತಕ್ಕಂಥದ್ದು. ಮಕ್ಕಳಿಗೆ ಪೆನ್ಸಿಲ್ ಆಗ್ಬೋದು, ಬೈಂಡ್ ಆಗ್ಬೋದು, ರಬ್ಬರ್ ಆಗ್ಬೋದು, ಪೆನ್ ಆಗ್ಬೋದು, ಇವೆಲ್ಲನೂ ಕೊಡ್ತಾ ಇದ್ದಾರೆ. ಯಾವುದೋ ಒಂದು ವತಿಯಿಂದ ಅಂದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ರಿಜಿಸ್ಟ್ರೇಷನ್, ಜೈ ಭೀಮ್ ಶ್ರೀನಿವಾಸ್ ಸರ್ ಅಂತಂದ್ಬಿಟ್ಟು ಇವರು. ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಈ ನಮ್ಮ ಶಾಲೆಗೆ ಬಂದು ತಮ್ಮೆಲ್ಲರಿಗೂ ಇವು ಒಂಥರ ಕೊಡುಗೆಯಾಗಿ ದಾನವಾಗಿ ಕೊಡ್ತಾ ಇದ್ದಾರೆ. ಯಾಕೆಂತಂದರೆ ಗಡಿಭಾಗಗಳಲ್ಲಿರ್ತಕ್ಕಂಥ ನಮ್ಮ ಶಾಲೆಗಳಲ್ಲಿ, ಇದು ಸರ್ಕಾರಿ ಶಾಲೆಗಳಲ್ಲಿ ಆದಷ್ಟು ಎಲ್ಲನೂ ಕಡು ಬಡವರಾಗೇ ಇರ್ತಾರೆ. ಹಾಗಾಗಿ ಏನೋ ತಮ್ಮ ಕೈಯಲ್ಲಿ ಆದಷ್ಟು ಇರಲಿ ಅಂತ ಹೇಳ್ಬಿಟ್ಟು ಅವರು ತಮ್ಮ ಅಳಿಲು ಸೇವೆ ಸೇವೆಯನ್ನು ಮಾಡೋದಕ್ಕಾಗಿ ಇವತ್ತು ಬಂದಿದ್ದಾರೆ ನಮ್ಮ ಶಾಲೆಗೆ. ನಮ್ಮ ನಿಮ್ಮೆಲ್ಲರ ಪರವಾಗಿ ಅನಂತಪೂರ್ವಕವಾಗಿ ಇದು ಸ್ವಾಗತ ಸುಸ್ವಾಗತವನ್ನು ಹೇಳ್ತಾ ಇದ್ದೀನಿ. ಅಷ್ಟೇ ಸರ್, thank you sir.
ಭವಿಷ್ಯದಲ್ಲಿ ನೀವು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿಕೊಂಡು ಒಳ್ಳೆ ಗೌರ್ಮೆಂಟ್ ಅಫಿಷಿಯಲ್ ಆಗಬೇಕು. ಒಂದು ಸರ್ಕಾರಿ ಕೆಲಸ, ಡಿ ಸಿ ಆಗಿರ್ಬೋದು, ಪೊಲೀಸ್ ಆಗಿರ್ಬೋದು, ಈ ಥರ ಎಲ್ಲ ಆಗ್ತೀರಾ ಇಲ್ವಾ? ಪೊಲೀಸ್ ಯಾರು ಆಗ್ತೀರಾ?
ಯಾರಾಗಲ್ವಾ?
ಚೆನ್ನಾಗಿ ಓದ್ಬಿಟ್ಟು ಏನೇನು ಆಗ್ತೀರಾ ನೀವು?
ಹಾಂ, ಹಂಗೆ ಹೇಳ್ರಿ,
Sir, ನಾನು lawyer, police.
lawyer ಆಗ್ತೀರಾ, Police, ಮತ್ತೆ
ಒಬ್ಬೊಬ್ರು ಹೇಳ್ರಿ ನಿಮ್ಮ ಆಸೆಗಳು ಏನೇನಿದೆ, ಏನೇನು ಆಗ್ಬೇಕಂತಿದ್ದೀರಾ?
Sir, doctor.
ಅರ್ಥ ಆಯ್ತಾ?
ಹಾಂ, ನೀನು ಟೀಚರ್ ಆಗಬೇಕಾ?
Teacher.
Very good.
ನೀನೇನ ಭರತ್?
ನೀನೇನಂತೀಯ? ಪೊಲೀಸ್ ಆಗ್ತೀಯಾ?
ನೀನು ಪೊಲೀಸ್ ಆಗ್ತೀಯಾ? ಹ್ಞೂ,
ಹಂಗೆ ನಾವು ಕೂಡ ಬೇಕಾದರೆ ನಾವು ಒಂದು ಟೈಮ್ ಊಟ ಇಲ್ಲದೆ ಇದ್ಬಿಡೋಣ, ಅರ್ಥ ಆಯ್ತಾ? ನಾವು ವಿದ್ಯಾಭ್ಯಾಸದಲ್ಲಿ ಮಾತ್ರ ಯಾವತ್ತೂ ಹಿಂಜರಿಬಾರ್ದು, ಚೆನ್ನಾಗಿ ಓದಬೇಕು ಅಲ್ವಾ? ನಿಮ್ಮ ತಂದೆ ತಾಯಿ ಕಷ್ಟಪಟ್ಟು ಕೂಲಿ ನಾಲಿ ಮಾಡಿಬಿಟ್ಟು ಶಾಲೆಗೆ ಏನಕ್ಕೆ ಕಳಿಸ್ತಾರೆ? ನಮ್ಮ ಮಗ ಮಗಳು ಚೆನ್ನಾಗಿ ಓದಲಿ, ಮುಂದೆ ಭವಿಷ್ಯದಲ್ಲಿ ಒಂದು ಉತ್ತಮ ರೀತಿಯಲ್ಲಿ ವಿದ್ಯಾಭ್ಯಾಸ ಮಾಡಿಕೊಂಡು ಒಂದು ಚೆನ್ನಾಗಿ ಎಲ್ಲರ ಮುಂದೆ ಸಮಾಜದಲ್ಲಿ ಚೆನ್ನಾಗಿ ಬದುಕಬೇಕು, ಒಂದು ಗೌರ್ಮೆಂಟ್ ಅಫಿಷಿಯಲ್ ತಗೋಬೇಕಂತ ಹೇಳ್ಬಿಟ್ಟು ಅಲ್ವಾ ನಿಮ್ಮನ್ನು ಕಳ್ಸೋದು. ನೀವು ಗುರುಗಳು ಹೇಳ್ದಂಗೆ ಕೇಳಬೇಕು, ಚೆನ್ನಾಗಿ ಓದ್ಕೋಬೇಕು, ಗುರುಗಳ ಮಾತಿಗೆ ಅಡ್ಡ ಹೇಳ್ಬಾರ್ದು ಹೇಳ್ಬಾರ್ದು ಓಕೆನಾ? ನಿಮ್ಗೆ ಏನೇ ಬೇಕಾದ್ರೂ ಕೂಡ ನಾವಿರ್ತೀವಿ. ನಂದು ಕೂಡ ಪಕ್ಕದಲ್ಲಿ ವಿಲೇಜು, ಬಂಗಾರ ತಿರುಪತಿ ಪಕ್ಕದಲ್ಲಿ ಸಿದ್ದಾರೆಡ್ಡಿದಿನ್ನೆ ಅಂತ ವಿಲೇಜು, ಅರ್ಥ ಆಯ್ತಾ?
ಹೌದು ಸರ್.
ಫಸ್ಟು ಯಾಕಂದರೆ ನಾನು ಹುಟ್ಟಿ ಬೆಳೆದಿರುವಂಥ ಗ್ರಾಮ ಪಂಚಾಯತಿ ಏನಿದೆ, ಈ ಗ್ರಾಮ ಪಂಚಾಯತಿ ಬರುವಂಥ ಎಲ್ಲ ಸರ್ಕಾರಿ ಶಾಲೆಗಳು ಕೂಡ ಪುಸ್ತಕ ಇದೆಲ್ಲ ಪೆನ್ನೆಲ್ಲ ವಿತರಿಸ್ತಾ ಇದ್ದೀವಿ. ಏನಂದರೆ ನಮ್ಮ ಸರ್ಕಾರಿ ಶಾಲೆಗಳನ್ನ ನಾವು ಉಳಿಸ್ಕೋಬೇಕು, ಬೆಳೆಸ್ಬೇಕು, ಅರ್ಥ ಆಯ್ತಾ? ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವ ಎಷ್ಟೋ ಮಕ್ಕಳು ಒಂದು ಭವಿಷ್ಯದಲ್ಲಿ ಚೆನ್ನಾಗಿ ಓದ್ಕೊಂಡು ಆಫೀಸರ್ಸ್ ಆಗಿದ್ದಾರೆ. ಈ ಖಾಸಗಿ ಶಾಲೆಗಳು, ಪ್ರೈವೇಟ್ ಸ್ಕೂಲ್ಸ್ ಇರ್ತಾರಲ್ಲ, ಅದು ಓನ್ಲಿ ಏನಂದ್ರೆ ಅದು ಕೇವಲ ಒಂದು ಟೈ ಬೆಲ್ಟು ಶೂಸ್ ಮಾತ್ರ ಅಷ್ಟೇ ಸೀಮಿತ, ಅಲ್ಲಿ ಓದಲ್ಲ ಮಕ್ಕಳು, ಅರ್ಥ ಆಯ್ತಾ? ನೀವು ಮಕ್ಳು ಚೆನ್ನಾಗಿ ಓದ್ತೀರಾ, ಸರ್ಕಾರಿ ಶಾಲೆಗೆ ಬರ್ತೀರಲ್ಲ, ನೀವು ಚೆನ್ನಾಗಿ ಓದ್ತೀರಾ, ಚೆನ್ನಾಗಿ ಭವಿಷ್ಯದಲ್ಲಿ ಒಂದು ಡಿ ಸಿ ಆಗಿರ್ಬೋದು, I S ಈ ಥರ ಆಗಿದ್ದೀರಾ, ಆಗಿರೋ ಉದಾಹರಣೆಗಳು ಕೂಡ ಐತೆ. ಅದೇ ರೀತಿ ನೀವು ಕೂಡ ಚೆನ್ನಾಗಿ ಓದಬೇಕು, ಅರ್ಥ ಆಯ್ತಾ? ನಮ್ಮ ಕೈಲಾದಷ್ಟು ನಿಮ್ಗೆ ಏನು ಬೇಕೋ ವಿದ್ಯಾಭ್ಯಾಸಕ್ಕೆಲ್ಲ ನಾವು ಈಸ್ಕೊಡ್ತೀವಿ, ನೀವು ಚೆನ್ನಾಗಿ ಓದ್ರೆ ಸಾಕು, ಓಕೆನಾ? ಇವತ್ತೇನೋ ಪುಸ್ತಕ ಎಲ್ಲ ಕೊಡ್ತಾ ಇದೀವಿ. ಮುಂದಿನ ಏನಾದರೂ ನಿಮ್ಗೆ ಇನ್ನೂ ಸಮಸ್ಯೆ ಇದ್ದಲ್ಲಿ ಸಾರ್ ನಮ್ಗೆ ಫೋನ್ ಮಾಡ್ತಾರೆ, ಖಂಡಿತ ನಾನು ಬಂದು ಈಸ್ಕೊಡ್ತೀನಿ. ನಾವು ಒಬ್ಬೊಬ್ಬರಾಗೆ.